Sanju ಮತ್ತು Geeta Part 2 ಚಿತ್ರ ಇದೀಗ ಮತ್ತೆ ಬಿಡುಗಡೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಚಿತ್ರ ವೀಕ್ಷಣೆಗೆ ಮುಗಿಬಿದ್ದಿದ್ರು. ಶ್ರೀನಗರ ಕಿಟ್ಟಿ, ರಚಿತಾ ರಾಮ್ ಅವರು ಅಭಿನಯದ ಚಿತ್ರ ಇದಾಗಿದ್ದು, ಕನ್ನಡಿಗರು ಈ ಚಿತ್ರ ನೋಡಬೇಕೆಂದು ಚಿತ್ರ ವೀಕ್ಷಕರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಚಿತ್ರ ವೀಕ್ಷಣೆ ಮಾಡಿದ ಅಭಿಮಾನಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಸಿನಿಮಾ ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಹಿಂದೆ ಒಂದ್ಸಲ ನಾವು ಸಿನಿಮಾ ನೋಡಿದಾಗ ಅದೇ ರೀತಿ ಇರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, but it is very totally different ಆಗಿದೆ. ಸೊ ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ, ಹೀಗೆ ಕನ್ನಡ ಫಿಲ್ಮನ್ನು ಮೊದಲನೇ ದಿನ ಮೊದಲನೇ ಇದಕ್ಕೇ ಫಸ್ಟ್ ಬಂದು ನೋಡಿ ಅಂತ ಇಷ್ಟಪಡ್ತೀನಿ ಹೇಳಲಿಕ್ಕೆ. ಚೆನ್ನಾಗಿದೆ, ವೆರಿ ಇಂಟ್ರೆಸ್ಟಿಂಗ್.
ಈಗ ಇನ್ನು ಲವ್ ಸ್ಟೋರಿಯಿಂದ ಇದು ಮುಂದೆ ಗೊತ್ತಾಗತ್ತೆ ಏನೇನಾಗತ್ತೆ ಅಂತ. ಸಸ್ಪೆನ್ಸ್ ಇದೆ, ತುಂಬ ಚೆನ್ನಾಗಿದೆ ಮೂವಿ, ಬಂದು ನೋಡಿ ಥಿಯೇಟ್ರಿಗೆ.
It's a family entertainment, richness ಆಗಿದೆ. ಸೊ ತುಂಬ ಖುಷಿ ಆಗುತ್ತೆ ಮೂವಿ ನೋಡಲಿಕ್ಕೆ. ಸೊ ಫಸ್ಟ್ ಹಾಫ್ ನೋಡಿದ್ದೀವಿ, ಸೆಕೆಂಡ್ ಹಾಫ್ ವೆರಿ ಇಂಟ್ರೆಸ್ಟಿಂಗ್ ಇದೆ, ಸಸ್ಪೆನ್ಸ್ ಆಗಿದೆ. ಸೊ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ಮೂವೀಸ್ ನೋಡಿ ಸಪೋರ್ಟ್ ಮಾಡಿ. Thank you, thank you very much.
Srinagar Kitty, Rachita Ram ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಬಹಳ ದಿನಗಳ ನಂತರ ಒಂದು ಒಳ್ಳೆ ಚಲನಚಿತ್ರ ನೋಡ್ತಾ ಇದ್ದಂಗೆ ಇನ್ನೂ ನೋಡಬೇಕು ಅನಿಸ್ತಿದೆ. ಚೆನ್ನಾಗಿದೆ. ಈ ಥರ ಚಿತ್ರಗಳು ಇನ್ನು ಮುಂದೆ ಬರಬೇಕು. ಕನ್ನಡದಲ್ಲಿ ಒಂದು ಏನೋ ಒಂದು ಎಲ್ಲರಿಗೂ ಅರ್ಥ ಆಗೋ ಥರ ಇದೆ. ಚೆನ್ನಾಗಿದೆ, ಆಕ್ಟಿಂಗು ಚೆನ್ನಾಗಿದೆ.
ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸಿಗೆ ಏನಾಗುತ್ತೆ ಅನ್ನೋದು ತುಂಬ ನಮಗೆ ಕ್ಯೂರಿಯಾಸಿಟಿ ಇದೆ, ಅದೊಂದು ನೋಡಬೇಕೀಗ. ಪಿಕ್ಚರ್ ತುಂಬ ಚೆನ್ನಾಗಿ ತೆಗೆದಿದ್ದಾರೆ.
ತಗೊಂಡಿದ್ದು ತುಂಬ ಚೆನ್ನಾಗಿದೆ. ನಾಳೆಯಿಂದ ನಮ್ಮ ಮನೆಯವ್ರುಗಳಿಗೂ ನಾವು ಇಡ್ಲಿ ಇಡ್ಲಿ ಅಂತಾನೆ ಹೇಳ್ಬೋದು. ಆ ಕಾನ್ಸೆಪ್ಟ್ ಚೆನ್ನಾಗಿದೆ. I deeply love you ಅನ್ನೋದನ್ನ ಇಡ್ಲಿ ಕಾನ್ಸೆಪ್ಟಲ್ಲಿ ತುಂಬ ಚೆನ್ನಾಗಿ ತಗೊಂಡಿದ್ದಾರೆ.
ಹೋಗಿದೆ. ಆಮೇಲೆ ರಚಿತಾ ರಾಮ್ ಮತ್ತು ಶ್ರೀನಗರ್ ಕಿಟ್ಟಿಯವರ ಕಾಸ್ಟ್ಯೂಮ್ಸ್ ಡಿಸೈನ್ಸ್ ಭಾಳ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ ಆ ಸೀನರ್ಸು ತುಂಬ ಚೆನ್ನಾಗಿದೆ. ಎರಡನೇ ಹಂತದಲ್ಲಿ ಕ್ಲೈಮ್ಯಾಕ್ಸ್ ಬಹಳ ಕುತೂಹಲಕಾರಿಯಾಗಿದೆ ಅಂತ ಅನಿಸಿದೆ. ಈ ಥರ ಚಿತ್ರ ಇನ್ನೂ ಆದಷ್ಟು ಬರಬೇಕು.
ಮೂವಿ ತುಂಬ ಚೆನ್ನಾಗಿದೆ. ಈಗ ಲವರ್ಸ್ ಅಂತ ಏನೊಂದು ಪಾಯಿಂಟ್ ಆಫ್ ವ್ಯೂ ಇಟ್ಕೊಂಡು ಮಾಡಿದಾರೋ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇಂಟರ್ವೆಲ್ ಸೀನಲ್ಲಿ ಒಳ್ಳೆ ಸಸ್ಪೆನ್ಸ್ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ನೋಡ್ಬೇಕು ಹೇಗಿದೆ ಅಂತ. ಇದು ಅದೇ ಥರ ಬಂದಿದೆ, ಚೆನ್ನಾಗಿ ಬರ್ತಾ ಇದೆ. ರಚಿತಾ ರಾಮ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ನೆಕ್ಸ್ಟ್ ಎಕ್ಸ್ಪೆಕ್ಟೇಷನ್ ತುಂಬ ಇದೆ, ಚೆನ್ನಾಗಿ ಮಾಡಲಿ. All the best.
ಇದೆ ಸರ್, ಚೆನ್ನಾಗಿದೆ. ಮುಂದೆ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ.
ಫಸ್ಟ್ ಫಿಲಮ್ಗಿಂತ ಎರಡನೇ ಫಿಲಮ್ ಇನ್ನೂ ಸಖತ್ತಾಗಿ ಕಾಣ್ತಾ ಇದೆ. ಈ ಇಂಟ್ರೋಲ್ ಮೇಲೆ ಇನ್ನೂ ಏನು ಅನ್ನಿಸ್ತಾ ಇದೆ ನೋಡಬೇಕು.
ಆಗಿದೆ. ಈಗ ಸೆಕೆಂಡ್ ಹಾಫ್ ಕ್ಯೂರಿಯಾಸಿಟಿ ಇದೆ, ನೋಡಬೇಕು. ಅವರು ಯಾರು ಲೆಟ್ರ್ ಫೋನ್ ಮಾಡ್ತಾ ಇದ್ದ ಯಾರು ಅವನ ಬಗ್ಗೆ ನೋಡಬೇಕು. ಕಿಟ್ಟಿ, ಶ್ರೀನಗರ ಕಿಟ್ಟಿ ಇಬ್ಬರು ಹೀರೋಯಿನ್ ಇಬ್ಬರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ಯಾರೆ. ಪಿಕ್ಚರ್ ಸಕ್ಸಸ್ ಆಗತ್ತೆ, ಚೆನ್ನಾಗಿ ಓಡಲಿ ಅಂತ ನಾವು ಹೇಳ್ತೇವೆ. ಕನ್ನಡ ಪಿಕ್ಚರ್ ಸ್ವಲ್ಪ ಓಡ್ತಾ ಇಲ್ಲ, ಎಲ್ಲೂ ಯಾವ ಪಿಕ್ಚರು ಓಡ್ತಾ ಇಲ್ಲ, ಬಟ್ ಇದು ಸಕ್ಸಸ್ ಆಗೇ ಆಗತ್ತೆ ಅಂತ ನಮಗೆ ಗೆಸ್ಸಿಂಗ್ ಇದೆ. ಚೆನ್ನಾಗಿದೆ ಪಿಕ್ಚರ್.
ಮೂಡಿ ಬಂದಿದೆ. ಪ್ರತಿಯೊಂದು ಫ್ರೇಮ್ ಒಳ್ಳೆ ಸಖತ್ತಾಗ್ತದೆ. ಶೂಟಿಂಗ್ ಗೀಟಿಂಗ್ ಎಲ್ಲ ಸೀನ್ಸು ಭಾಳ ಚೆನ್ನಾಗಿದ್ದಾವೆ. ಆಮೇಲೆ ಸ್ಟೋರಿಯಲ್ಲಿ ಒಳ್ಳೆ ಡಿಫ್ರೆಂಟ್ ಎಕ್ಸ್ಟ್ರಾರ್ಡಿನರಿ ಸ್ಟೋರಿ ಇದೆ. ಭಾಳ ಇಷ್ಟ ಆಯ್ತು ನಮಗೆ. 100 ಡೇಸ್ ಓಡಲಿ ಅಂತ ಹಾರೈಸ್ತೇವೆ.
ಮೂವಿ ಚೆನ್ನಾಗಿದೆ. ರಚಿತಾ ರಾಮ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡೋಕೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಈಗ ಇಂಟರ್ವಲ್ ಇದ್ದೀವಿ, ಮುಂದೆ ಏನಾಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ.